Hi friends, welcome back to my YouTube channel. ಇವತ್ತು ನಾನು ಮನೆಯಲ್ಲೇ ನಾವು ಅಡುಗೆಗಳಿಗೆ ಬಳಸುವ ಕೆಲವೊಂದು ಮುಖ್ಯವಾದ ಪುಡಿಗಳನ್ನ ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು ನಾನಿಲ್ಲಿ ಏಲಕ್ಕಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ನಾನಿಲ್ಲಿ ಸಕ್ಕರೆನ ಸೇರಿಸಿ ನೋಡಿ ಈ ರೀತಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಟಪ್ಪರ್ ವೇರು ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಸ್ಮೆಲ್ ಆಚೆ ಹೋಗಬಾರ್ದು, ಹಾಗಾಗಿ ನಾನು ಇದರಲ್ಲೇ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋದು. ನಂತರ ಇವಾಗ ನಾನು ಮಿಕ್ಸಿನ ಜಾರನ್ನ ತೊಳೆದು ಅದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ನಂತರ ನೋಡಿ, ನಾನಿಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂತಹ ಧನಿಯಾನ ನಾನಿಲ್ಲಿ ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇದನ್ನು ಇವಾಗ ಬಾಣಲಿಗೆ ಹಾಕಿ ಜಸ್ಟ್ ಒಂದರಿಂದ ಎರಡು ನಿಮಿಷ ನಾವು ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಜಸ್ಟ್ ಒಂದರಿಂದ ಎರಡು ನಿಮಿಷ, ಇದೊಂದು ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದು ರೆಡಿ ಆಗಿದೆ. ಇವಾಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಏಲಕ್ಕಿನ ನಾವು ಫಸ್ಟ್ ಇದು ಮಾಡಿ ನಾವು ವಾಶ್ ಮಾಡಿ ಇಟ್ಟು ನಂತರ ನಾವು ಈ ಥರ ಬಳಸೋದ್ರಿಂದ ಯಾವುದೇ ರೀತಿ ಏಲಕ್ಕಿ ಫ್ಲೇವರ್ ಸ್ಮೆಲ್ ಬರೋದಿಲ್ಲ. ನೋಡಿ, ಇವಾಗ ಪೌಡರ್ ಮಾಡ್ಕೊಂಡಿದ್ದೀನಿ ಧನಿಯಾ, ಇದು ರೆಡಿಯಾಗಿದೆ. ಇವಾಗ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನಿದು ಜೀರಿಗೆನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು. ಇದನ್ನು ಸಹ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನು ಸಹ ಇವಾಗ ನೋಡಿ ಈ ಥರ ನುಣ್ಣಗೆ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ನಾವು ಕೆಲವೊಂದು ಅಡುಗೆಗಳು ಮಾಡ್ಕೊಳ್ಬೇಕಾದ್ರೆ ಪ ಸಪ್ರೇಟಾಗಿ ಪೌಡರ್ಗಳು ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಇದನ್ನು ಮಾಡಿ ಇಟ್ಕೊಂಡ್ರೆ ನಾವು ಅಡುಗೆಗಳಿಗೆ ತಕ್ಷಣಕ್ಕೆ ನಾವು ಸುಲಭವಾಗಿ ನಾವು ಇದನ್ನು ಬಳಸ್ಕೊಳ್ಬೋದು. ಹಾಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಇವಾಗ ಇದು ಜೀರಿಗೆ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಇವಾಗ ಒಂದು ಬೌಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದು ರೆಡಿ ಆಗಿದೆ. ನಂತರ ಇವಾಗ ನಾನು ಚಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಪೀಸ್ ಇಪ್ಪತ್ತು ಪೀಸು ನಾನಿಲ್ಲಿ ಚಕ್ಕೆನ ಹಾಕ್ಕೊಂಡು ಇದನ್ನು ಸಹ ನಾನು ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಕೆಲವೊಂದು ಅಡುಗೆಗಳಿಗೆ ನಾವು ಚಕ್ಕೆ ಪುಡಿನೂ ಸಹ ಬಳಸ್ತೀವಿ, ಹಾಗಾಗಿ ಇದನ್ನು ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ನಾನು ಪೆಪ್ಪರ್ ಪೌಡರು, ಈಗ ಪೆಪ್ಪರ್ ಒಂದು ಅರ್ಧ ಬೌಲಷ್ಟು ಹಾಕಿ ನೋಡಿ ಇದನ್ನು ಸಹ ಪೌಡರ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಬೌಲಿಗೆ ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ಇವಾಗ ರೆಡಿ ಆಗಿದೆ. ಆದಷ್ಟು ಈ ಪುಡಿಗಳನ್ನ ನೀವು ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ನಂತರ ನೀವು ಇದನ್ನು ಬಳಸಿ. ಈ ರೀತಿ ಮಾಡೋದ್ರಿಂದ ಅಂದರೆ ಸ್ಮೆಲ್ ಕೂಡ ಹಾಗೆ ಇರುತ್ತೆ ಮತ್ತು ಹೆಚ್ಚಿಗೆ ದಿನವರೆಗೂ ನೀವು ಇದನ್ನು ಇಟ್ಕೊಳ್ಬೋದು. ಇವಾಗ ಏಲಕ್ಕಿ ಪುಡಿನೂ ಅಷ್ಟೇನೆ, ನಾವು ಯಾವುದೇ ಒಂದು ಸ್ವೀಟ್ ಮಾಡಿದ್ರೂ ಇದನ್ನು ನಾವು ತಕ್ಷಣಕ್ಕೆ ನಾವು ಬಳಸ್ಕೊಳ್ಬೋದು. ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ತುಂಬ ಈಸಿಯಾಗಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.